ನಮ್ಮ ಜಿಲ್ಲೆನಲ್ಲಿ ಇನ್ನೊಂದು ಸಿಹಿ ಸುದ್ದಿ, ರೇಣುಕಾ ಯಲ್ಲಮ್ಮ ದೇವಸ್ಥಾನ, ರೇಣುಕಾ ಯಲ್ಲಮ್ಮ ಗುಡ್ಡದ ಅಭಿವೃದ್ಧಿಗೋಸ್ಕರ ಘನ ಸರ್ಕಾರದಿಂದ ಒಟ್ಟು ಇನ್ನೂರ ಹದಿನೈದು ಕೋಟಿ ರೂಪಾಯಿ ನಮಗೆ ಕ್ಯಾಬಿನೆಟ್ ಅಪ್ರೂವಲ್ ಆಗಿ ಬಂದಿದೆ. ಈ ಅನುದಾನದಲ್ಲಿ ಕೇಂದ್ರ ಸರ್ಕಾರದ ನೂರ ಹದಿನೆಂಟು ಕೋಟಿ ರೂಪಾಯಿ ಹಾಗೂ ರಾಜ್ಯ ಸರ್ಕಾರದ ತೊಂಬತ್ತು ಏಳು ಕೋಟಿ ರೂಪಾಯಿ ಆ, ಆಗುತ್ತದೆ. ಇದರಲ್ಲಿ ನಾವು ಎಂಟು ಸಾವಿರ ಜನ ಜನರಿಗೆ ಭಕ್ತಾದಿಗಳಿಗೆ ಅಕಾಮಿಡೇಟ್ ಮಾಡೋ ರೀತಿಯಲ್ಲಿ ಒಂದು ಕ್ಯೂ ಕಾಂಪ್ಲೆಕ್ಸ್ ಜೊತೆಯಲ್ಲಿ ನಾಲ್ಕು ಸಾವಿರ ಭಕ್ತಾದಿಗಳು ಒಮ್ಮೆ ಊಟ ಸ್ವೀಕಾರ ಮಾಡಲಿಕ್ಕೆ ಅನ್ನದಾಸೋಹ ಭವನ, ಪಾರ್ಕಿಂಗ್ ಏರಿಯಾ ಡೆವಲಪ್ಮೆಂಟ್, ಪಾರ್ಕಿಂಗ್ ಏರಿಯಾಗಳಲ್ಲಿ ಯಾರ್ಯಾರು ಚಕ್ಡಿ ಗಾಡಿಗಳಲ್ಲಿ ಬರ್ತಾರೆ ಆ ದನಗಳಿಗೆ ಮೇವು ದಾಸೋಹ ಹಾಗೂ ಇಪ್ಪತ್ತೈದು ಗೌರವ ಘಟಕ ಟಾಯ್ಲೆಟ್ ಕಾಂಪ್ಲೆಕ್ಸಸ್ ನಾವು ಈ ಕೆಲಸಗಳನ್ನು ತಗೊಳ್ತಾ ಇದ್ದೀವಿ. ಜೊತೆಯಲ್ಲಿ ಇನ್ನೂ ಸಣ್ಣ ಪುಟ್ಟ ಸುಮಾರು ಕೆಲಸಗಳು, ಉದಾಹರಣೆಗೆ ಸುಮಾರು ಭಕ್ತಾದಿಗಳು ಫಸ್ಟ್ ಎಣ್ಣೆ ಹೊಂಡಕ್ಕೆ ಹೋಗಿ ಅಲ್ಲಿ ಸ್ನಾನ ಮಾಡಿಕೊಂಡು ಮತ್ತೆ ದೇವಸ್ಥಾನ ಒಳಗಡೆ ಬರೋರು ಇರ್ತಾರೆ. ಸುಮಾರು ಭಕ್ತಾದಿಗಳು ಡೈರೆಕ್ಟ್ಲಿ ದರ್ಶನ ಪಡೀಲಿಕ್ಕೆ ದೇವಸ್ಥಾನದ ಒಳಗಡೆ ಹೋಗಲಿಕ್ಕೆ ಅವರು ಇಷ್ಟಪಡ್ತಾರೆ. ವಿವಿಧ ರೀತಿಯ ಕ್ಯೂಗಳನ್ನು, ವಿವಿಧ ರೀತಿಯ ಕಾಂಬಿನೇಷನ್ಸ್ಗಳನ್ನು ನಾವು ದೃಷ್ಟಿಯಲ್ಲಿ ಇಟ್- ಇಟ್ಕೊಂಡು ಆ, ಸಣ್ಣ ಪುಟ್ಟ ಕೆಲಸಗಳು, ಇನ್ನೂ ವಿವಿಧ ಕೆಲಸಗಳನ್ನು ನಾವು ತಗೊಳ್ತಾ ಇದ್ದೀವಿ. ಒಂದು ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗು ಮಾಡ್ತಾ ಇದ್ದೀವಿ. ಈ ಎಲ್ಲ ಕೆಲಸಗಳನ್ನು ಈಗಾಗಲೇ ನಾವು ಟೆಂಡರ್ವನ್ನು ಕರೆದಿದ್ದೀವಿ. ಲೋಕೋಪಯೋಗಿ ಇಲಾಖೆಯನ್ನು ನಾವು ಎಕ್ಸಿಕ್ಯೂಟಿಂಗ್ ಏಜೆನ್ಸಿ ಅಂತ ನೇಮಕಾತಿ ಮಾಡಿದ್ದೀವಿ. ನೇಮಕ ಮಾಡಿದ ನಂತರ ಈ ಜಾನ್ಯುವರಿ ಮೂವತ್ತನೇ ತಾರೀಕು ಟೆಂಡರ್ ಪೀರಿಯಡ್ ಎಂಡ್ ಆಗುತ್ತೆ. ಆ, ನಾವು ಎಲ್ಲರೂ ಸಹಾಯಶಕ್ತಿ ಪ್ರಯಾಸ ಮಾಡ್ತೀವಿ. ಜಾನ್ಯುವರಿ ಫೆಬ್ರವರಿ ಹದಿನೈದು ಇಪ್ಪತ್ತು ತಾರೀಕು ಒಳಗಡೆ ಈ ಕೆಲಸಗಳನ್ನು ನಾವು ಆ, ಶಂಕುಸ್ಥಾಪನೆ ಮಾಡಲಿಕ್ಕೆ ಪ್ರಯಾಸ ಮಾಡ್ತೀವಿ. ಇದರಲ್ಲಿ ನಮ್ಮ ಉಸ್ತುವಾರಿ ಸಚಿವರು ಇರ್ಬೋದು, ಆ, ಪ್ರವಾಸೋದ್ಯಮ ಸಚಿವರು ಎಚ್ ಕೆ ಪಾಟೀಲ್ ಸಾಹೇಬರು ಇರ್ಬೋದು, ಅದೇ ರೀತಿ ಆ, ಮುಜರಾಯಿ ಸಚಿವರು ರಾಮಲಿಂಗ ರೆಡ್ಡಿ ಸಾಹೇಬರು ಇರ್ಬೋದು, ಎಲ್ಲರೂ ಒಂದಾಗಿ ಈ ಕೆಲಸವನ್ನು ಇಲ್ಲಿ ಅನುಷ್ಠಾನ ಮಾಡಲಿಕ್ಕೆ ನಮ್ಮ ಸವದತ್ತಿ ಶಾಸಕರ ಜೊತೆ ಕೈ ಜೋಡಿಸಿದ್ದಾರೆ. ಸೊ ನಾವೆಲ್ಲರೂ ಈ ಕೆಲಸವನ್ನು ಒಂದು ವರ್ಷದ ಒಳಗಡೆ ಮುಕ್ತಾಯ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಧನ್ಯವಾದಗಳು. ಜಾತ್ರೆ ಸಿದ್ಧತೆಗಳು, ಓ ಜಸ್ಟ್ ಒನ್ ಸೆಕೆಂಡ್. ಈ ಹುಣ್ಣಿಮನ್ ಏನು ಹೇಳ್ತೀವಿ? ಬನದ ಲೋನ್. ನಾವು ಈಗಾಗಲೇ ನೆರೆ ಹಾವಳಿಯಿಂದ ಏನು ಬೆಳೆ ಹಾನಿಯಾಗಿದೆ ಅದಕ್ಕೆ ಪರಿಹಾರ ಧನವನ್ನು ನಾವು ಬಿಡುಗಡೆ ಮಾಡಿದ್ದೀವಿ.
ಮಳೆ ಆಧಾರಿತ ಹೆಕ್ಟೇರ್ಗಳು ಹಾನಿಯಾಗಿರುವಂಥ ಹೆಕ್ಟೇರ್ಗಳನ್ನು ನಾವು ನೋಡಿದ್ದೀವಿ ಅಂದರೆ ನಲವತ್ತ್ಮೂರು ಸಾವಿರ ಏಳ್ನೂರ ಅರವತ್ತೇಳು ಹೆಕ್ಟೇರ್ಗಳು ಹಾನಿಯಾಯಿತು. ಅದೇ ರೀತಿ ನೀರಾವರಿ ನಾವು ನೋಡಿದ್ದೀವಂದರೆ ಹದಿನಾರು ಸಾವಿರ ನಲವತ್ತು ಒಂಬತ್ತು ಪಾಯಿಂಟ್ ಏಳು ಎಂಟು ಹೆಕ್ಟೇರ್, ಒಟ್ಟು ಸೇರಿ ಐವತ್ತೊಂಬತ್ತು ಎಂಟುನೂರ ಹದಿನೇಳು ಹೆಕ್ಟೇರ್ ನಮ್ಮ ಜಿಲ್ಲೆನಲ್ಲಿ ಹಾನಿಯಾಗಿರೋ ಕ್ಷೇತ್ರ ಆಗುತ್ತೆ. ಇದರಲ್ಲಿ ಒಟ್ಟು ಎಂಬತ್ತೇಳು ಸಾವಿರ ಒಂಬೈನೂರ ಹದಿನಾರು ಜನ ರೈತರಿಗೆ ಈ ಪರಿಹಾರ ಧನವನ್ನು ನಾವು ಈಗಾಗಲೇ ಮುಟ್ಟಿಸಿದ್ದೀವಿ. ಒಟ್ಟು ಸೇರಿ ಒಂದು ಕೋಟಿ ಹದ್ ಒಂದು ನೂರ ಹದಿನಾರು ಕೋಟಿ ರೂಪಾಯಿ ಪರಿಹಾರ ಧನವನ್ನು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಒಟ್ಟು ಸೇರಿ ನಾವು ಫಲಾನುಭವಿಗಳಿಗೆ ಮುಟ್ಟಿಸ್ಲಿಕ್ಕೆ ಆಯಿತು. ಇದರಲ್ಲಿ ರಾಜ್ಯ ಸರ್ಕಾರದ ಪ್ರತಿ ಹೆಕ್ಟೇರ್ಗೆ ಸ್ಪೆಷಲ್ ಮಾನ್ಯ ಮುಖ್ಯಮಂತ್ರಿಗಳು ಅವರು ಕೊಟ್ಟಿರುವಂಥ ಪ್ರತಿ ಹೆಕ್ಟೇರ್ಗೆ ಎಂಟೂವರೆ ಸಾವಿರ ರೂಪಾಯಿ ಅದನ್ನು ನಾವು ನೋಡಿದ್ದೀವಂದರೆ ನೂರ ಹದಿನಾರು ಕೋಟಿ ಪೈಕಿ ಐವತ್ತೊಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ರಾಜ್ಯ ಸರ್ಕಾರದ್ದು ಇದರಲ್ಲಿ ಸೇರಿಕೊಂಡಿದೆ. ಒಟ್ಟು ಈ ವರ್ಷ ನೂರ ಹದಿನಾರು ಕೋಟಿ ನಾವು ಪರಿಹಾರ ಧನವನ್ನು ರೈತರಿಗೆ ಬಿಡುಗಡೆ ಮಾಡಿದ್ದೀವಿ. ಇದರಲ್ಲಿ ಮೇನ್ ಕ್ರಾಪ್ಸ್ ನಾವು ಕೊಟ್ಟಿರುವಂಥದ್ದು ಹೆಸರುಕಾಳು ಮತ್ತು ಮೆಕ್ಕೆ, ಸೋಯಾಬೀನ್, ತೊಗರೆ ಮತ್ತು ಈರುಳ್ಳಿ. ಸೊ ಇವೆಲ್ಲವನ್ನು ನಾವು ಕನ್ಸಿಡ್ರೇಷನಲ್ಲಿ ಇಟ್ಕೊಂಡು ಈ ನೂರ ಹದಿನಾರು ಕೋಟಿ ರೂಪಾಯಿ ಏನಿದೆ ಇದನ್ನು ಬಿಡುಗಡೆ ಮಾಡಿದ್ದೀವಿ. ಧನ್ಯವಾದ.